ಈ ದಿನ ಒಂದು ವಿಶೇಷವಾದಂತ ದಿನ. ಆಮೇಲೆ ಈ ದಿನ ನನಗೆ ಅತ್ಯಂತ ಖುಷಿ ತಂದಿರುವಂತ ದಿನ. ನಾನು ಈಗ ತಾನೇ ನಮ್ಮ ಅಲ್ಲಾ ಬಕ್ಷ್ ಅಂದ್ರೆ ನಮ್ಮ ಪ್ರೀತಿಯ ಪ್ಯಾರು ಸಾಬ್ರು ಅಂತ ಏನ್ ನಾವೇನ್ ಹೇಳ್- ಹೇಳ್ತಿದ್ವಿ, ಅವರ ಮಕ್ಕಳು, ಮುತ್ತಿನಂತ ಮೂರು ಜನ ಮಕ್ಕಳು ಇವತ್ತಿನ ದಿನ ಅವರು ಒಟ್ಟಿಗೆ ಕೂಡಿ ನಮ್ಮ ಶಿರಾ ಭಾಗ, ಶಿರಾ ಜ- ಜನತೆ, ಜನ, ಶಿರಾ ಏನು ಸ್ಟೂಡೆಂಟ್ಸ್ ಏನಿದ್ದಾರೆ ಅವರಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಉನ್ನತವಾಗಿ ಯಾರು ಮಾರ್ಕ್ಸ್ ತಗೊಂಡಿದ್ದಾರೆ ಅವರಿಗೆ ಸ್ಕಾಲರ್ಶಿಪ್ ಕೊಡುವಂತ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ರು. ಅದರಲ್ಲಿ ವಿಶೇಷತೆ ನಾನು ಏನ್ ಕೇಳ್ತೇನೆ ಅಂತಂದ್ರೆ, ಏನ್ ನೋಡ್ತೇನೆ ಅಂತಂದ್ರೆ, ಇಲ್ಲಿ ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಟ್ಟು ಈ ಯಾವ ರೀತಿಯಲ್ಲಿ ಉತ್ತಮವಾದಂತ ಸಮಾಜವನ್ನ ನಿರ್ಮಾಣ ಮಾಡ್ಬೇಕು ಅಂತ ಹೇಳಿ ಅವರು ಒಂದು ಮುಂದಾಲೋಚನೆಯನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಹಿಂದ್ ಆ, ಹೋದ್ ವರ್ಷನೂ ಮಾಡಿದ್ರು, ಈ ವರ್ಷನೂ ಕೂಡ ಮ್- ಮಾಡಿದ್ದಾರೆ. ಅದರಲ್ಲಿ ನಾನು ಈ ವರ್ಷ ಭಾಗವಹಿಸಿದ್ದೇನೆ. ನನಗೆ ಬಹಳ ಖುಷಿ ಆಯ್ತು. ಶಿಕ್ಷಣಕ್ಕೆ ಒತ್ತು ಕೊಟ್ಟು ಯಾವ ರೀತಿಯಲ್ಲಿ ನಮ್ಮ ನನ್ನ ಫ್ರೆಂಡ್ಸ್ ಏನಿದ್ದಾರೆ, ನನ್ನ ನನ್ನ ಸಹಭಾಗಿಗಳು ಹೇಗೆ ಏನಿದ್ದಾರೆ ಮಾಡಿರುವಂತದ್ದು ಅತ್ಯಂತ ಖುಷಿಯನ್ನು ತಂದಿದೆ. ನಾನು ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ಪ್ಯಾರು ಸಾಬ್ರ ಅಂದ್ರೆ ಅವ್ರ ಹೆಸರಲ್ಲೇ ಪ್ಯಾರ್ ಇದೆ. ಅಂದ್ರೆ ನಾವೆಲ್ಲ ಪ್ರೀತಿ ಮಾಡ್ತಿದ್ವಿ ಅವ್ರನ್ನ. ಅವರನ್ನ ನೆನೆಯುವಂತ ಒಂದು ಸುದಿನ. ಆಮೇಲೆ ನಮ್ಮ ಪ್ರೀತಿಯ ಮಕ್ಕಳಿಗೆ ಇವತ್ತು ಸ್ಕಾಲರ್ಶಿಪ್ ಕೊಡುವಂತ ಒಂದು ದಿನ. ಎಲ್ಲ ಪ್ರತಿಯೊಂದು ಮಕ್ಕಳನ್ನು ನಾನು ಇವತ್ತಿನ ದಿನ ಮಾತನಾಡಿಸಿ ಅವರಿಗೆ ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾವಂತರಾಗಿ ಒಳ್ಳೆ ಆ, ಸತ್ಪ್ರಜೆಗಳ ಪ್ರಜೆಗಳಾಗ್ಲಿ ಮುಂದಿನ ದಿನ ಅಂತೇಳಿ ಆಶಿಸ್ತಾ ನಾನು ಅವರಿಗೆ ಇವತ್ತಿನ ದಿನ ಪ್ರ- ಆ ಆ ಸನ್ಮಾನವನ್ನ ಮಾಡಿದೆ. ಇದನ್ನ ಮಾಡಿದಂತ ನನ್ನ ಪ್ರೀ ಯಾರು ಮ- ಮಕ್ಕಳಾದ ಮೂರು ಜನಗಳಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆಮೇಲೆ ಈ ರೀತಿಯ ಕಾರ್ಯಕ್ರಮಗಳು ನಮ್ಮ ಸಮಾಜದಲ್ಲಿ ನಡೀತಾನೆ ಇರ್ಬೇಕು, ನಡಿಬೇಕು. ಆಮೇಲೆ ನಮ್ಮ ಮಕ್ಕಳು ಉನ್ನತ ಶಿಕ್ಷಣದಲ್ಲಿ ಉನ್ನತ ಮಟ್ಟದಲ್ಲಿ ಇರಬೇಕು. ಶಿರಾ ಒಂದು ಆ ರೀತಿಯಾದಂತ ಒಂದು ನಗರಿ. ಆಮೇಲೆ ನಮ್ಮ ತಂದೆ ಕಂಡಂತ ಕನಸು ಏನು, ವಿದ್ಯಾನಗರಿ ಮಾಡ್ತೇನೆ ಶಿರಾ ಅಂತ ಏನು ಹೇಳ್ತಿದ್ದಾರೆ, ಅದೇ ರೀತಿಯಾದಂತ ವಿದ್ಯಾವಂತರು ಇಲ್ಲಿ ರೆಡಿ ಆಗ್ತಿದ್ದಾರೆ. ಅದಕ್ಕೆ ನಾನು ಇವರು ಕೊಟ್ಟಿರುವಂತ ಇವತ್ತು ಕಾಣಿಕೆ ನಾನು ಸದಾ ಅವರಿಗೆ ಚಿರಋಣಿ ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.